ಸ್ನೇಹಿತರೆ, ಜಗನ್ಮಾತೆಯಾದಂಥ ಬನಶಂಕರಿ ಅಮ್ಮನವರ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ ಇಷ್ಟರಲ್ಲೇ. ಅದಕ್ಕಾಗಿ ಈ ನವರಾತ್ರಿಯನ್ನು ಈ ಸಮಯದಲ್ಲಿ ಯಾಕೆ ಮಾಡ್ತಾರೆ, ಇದರ ಹಿನ್ನೆಲೆ ಏನು, ಪೂರ್ಣ ವಿವರವಾಗಿ ಬನಶಂಕರಿ ನವರಾತ್ರಿ ಬಗ್ಗೆ ತಿಳಿಸ್ಕೊಡ್ತೀನಂತ. ಅಷ್ಟೇ ಅಲ್ಲ, ಯಾರು ಬೇಕಾದರೂ ಈ ಬನಶಂಕರಿ ನವರಾತ್ರಿಯನ್ನು ಸರಳ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕು, ಈ ಒಂದು ನವರಾತ್ರಿಯಲ್ಲಿ ಯಾವ ಯಾವ ಒಂದು ಕಷ್ಟಗಳನ್ನು ದೂರ ಮಾಡುವಂಥ ವ್ರತಗಳನ್ನು ಮಾಡ್ಬೋದು, ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲೇದಾಗಿ ಈ ಬನಶಂಕರಿ ನವರಾತ್ರಿ ಮಹತ್ವವನ್ನು ಹೇಳ್ತೀನಿ ಕೇಳ್ರಿ. ಬನಶಂಕರಿಯನ್ನು ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂಥೇಳಿ ನಾವು ಪೂಜೆಯನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಪೂರ್ವದಲ್ಲಿ ಎಷ್ಟೋ ವರ್ಷಗಳವರೆಗೆ ಮಳೆನೇ ಆಗೋದಿಲ್ಲ. 100 ವರ್ಷಗಳ ಕಾಲ ಮಳೆಯಾಗೋದ್ರಿಂದ ಭೂಮಿಯಲ್ಲಿ ಬರಗಾಲ ಪ್ರಾಪ್ತಿಯಾಗ್ಬಿಡ್ತದೆ. ಆಗ ಶ್ರುತಿ ಸ್ಮೃತಿಯಲ್ಲಿ ಹೇಳಿದಂಥ ಅಗ್ನಿಹೋತ್ರಾದಿ ಕರ್ಮಗಳು ಭೂಮಿಯಲ್ಲಿ ಲುಪ್ತವಾಗ್ಬಿಡ್ತಾವ. ಅಂದರೆ ಅಗ್ನಿಹೋತ್ರಾದಿ ಅಂದರೆ ಹೋಮ ಹವನಗಳು ನಿಂತು ಬಿಡ್ತದ. ಯಾಕಂದ್ರೆ ಈ ಹೋಮ ಹವನಗಳು ಇದ್ದಾಗ ಅವರು ಋಷಿಮುನಿಗಳು ಹಾಕಿದಂಥ ಹವಿಸ್ಸಿನಿಂದ ದೇವತೆಗಳಿಗೆ ಆಹಾರ ಸಿಗ್ತದ, ಶಕ್ತಿ ಸಿಗ್ತಿರ್ತದ. ಹೀಗಾಗಿ ಭೂಮಿಯಲ್ಲಿ ಏನಾಗ್ತದ, ಹೋಮ ಹವನಗಳು ನಿಂತುಬಿಟ್ಟು ಅಂದ್ರೆ ದೇವತೆಗಳೆಲ್ಲರೂ ನಿರಾಶ್ರಿತರಾಗ್ಬಿಡ್ತಾರೆ. ಆಗ ಎಲ್ಲ ದೇವಾನ್ ದೇವತೆಗಳು ಬ್ರಹ್ಮನಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಭೂಮಿಯಲ್ಲಿ ಯಜ್ಞ ಹೋಮ ಹವನಗಳೆಲ್ಲ ನಿಂತು ಬಿಟ್ಟದ, ಅದಕ್ಕಾಗಿ ಮತ್ತೆ ಎಲ್ಲ ಪ್ರಾರಂಭ ಮಾಡಬೇಕು. ಈ ರೀತಿ ಬರಗಾಲ ಬಿದ್ದಿದ್ರಿಂದ ನಾವೆಲ್ಲರೂ ಹತಾಶರಾಗ್ಬಿಟ್ಟೇವೆ ಅಂಥೇಳಿ. ಆಗ ಬ್ರಹ್ಮದೇವರು, ನಾನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕಾಗಿ ಶಂಕರ್ನಲ್ಲಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡೋಣ ಅಂಥೇಳಿ ಶಿವನಲ್ಲಿ ಬಂದು ಬೇಡ್ಕೊಳ್ತಾ ಇದ್ದಾರೆ. ಆ ಎಲ್ಲ ದೇವಾನ್ ದೇವತೆಗಳು ಶಿವನಲ್ಲಿ ಬಂದು ಬೇಡ್ಕೊಂಡಾಗ ಆಗ ದೇವತೆಗಳನ್ನೆಲ್ಲ ಕರೆದುಕೊಂಡು ಶಿವನು ಪರಾಶಕ್ತಿ ಸ್ವರೂಪಳಾದಂಥ ಬನಶಂಕರಿ ತಾಯಿ ನೆಲೆಸಿರುವಂಥ ತಿಲಕಾರಣ್ಯಕ್ಕೆ ಎಲ್ಲ ದೇವಾನ್ ದೇವತೆಗಳು ಬರ್ತಾರೆ. ಬಂದು ಆಕೆಗೆ ತಮ್ಮ ಎಲ್ಲ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಸಾಕ್ಷಾತ್ ಬನಶಂಕರಿ ದೇವಿ ಎಷ್ಟೋ ವರ್ಷಗಳ ತಪಸ್ಸಿನಿಂದ ಮಹಾನ್ ಶಕ್ತಿಯನ್ನು ಪಡೆದಂಥ ಜಗನ್ಮಾತೆ ಆಕೆ ಆ ದೇವಾನ್ ದೇವತೆಗಳ ಮಾತನ್ನು ಕೇಳಿದಾಗ, ಅವರ ಹತಾಶರಾಗಿರುವಂಥ ಪರಿಸ್ಥಿತಿಯನ್ನು ನೋಡಿದಾಗ ಬನಶಂಕರಿಗೆ ಆಗ ಎಲ್ಲರನ್ನ ಕ್ಷಣ ಹೊತ್ತು ಸಮಾಧಾನ ಮಾಡುತ್ತಾಳೆ. ಎಲ್ಲ ಬಂದಂಥ ಋಷಿಮುನಿಗಳನ್ನು 100 ಕಣ್ಣುಗಳಿಂದ, ಅಂದರೆ ಕಾರುಣ್ಯಭರಿತವಾದ 100 ಕಣ್ಣುಗಳಿಂದ ಅವರನ್ನು ನೋಡ್ತಾಳಂತೆ. ದೇಹವೆಲ್ಲ ಕಣ್ಣಾಗಿ ನೋಡಿದ್ರಿಂದ ಆಕೆಯನ್ನು ಶತಾಕ್ಷಿ ಅಂಥೇಳಿ ಕರೀತಾರೆ. ಬಂದಂಥ ಎಲ್ಲ ದೇವಾನ್ ದೇವತೆಗಳನ್ನ ಸಮಾಧಾನಪಡಿಸಿ ಅಭಯ ಹಸ್ತವನ್ನು ಕೊಡ್ತಾಳೆ. ನಾನಿದ್ದೇನೆ, ರಕ್ಷಣೆಯನ್ನು ಕೊಡ್ತೀನಿ, ನಿಮಗೆ ಹೆದರ್ಲಿಕ್ಕೆ ಹೋಗಬೇಡ್ರಿ ಅಂಥೇಳಿ. ಆಗ ತನ್ನ ದೇಹದಿಂದ ಶಾಖವನ್ನು ಉತ್ಪನ್ನ ಮಾಡ್ತಾಳೆ. ಶಾಖ ಅಂತಂದರೆ ಕಾಯಿ ಪಲ್ಯಗಳು, ತರಕಾರಿ ಅಂತ ಹೇಳ್ತೇವಲ್ಲ, ಆ ರೀತಿ ಎಲ್ಲ ಥರದ ತರಕಾರಿ, ಹಣ್ಣು ಎಲ್ಲವನ್ನ ತನ್ನ ದೇಹದಿಂದ ಉತ್ಪನ್ನ ಮಾಡಿ ಆ ಎಲ್ಲ ಬಂದಂಥ ಹಸಿದುಕೊಂಡು ಬಂದಂಥ ತನ್ನ ಎಲ್ಲ ಮಕ್ಕಳನ್ನು ಆಕೆ ಹಸುವಿನಿಂದ ಮತ್ತೆ ಮುಕ್ತರನ್ನಾಗಿ ಮಾಡ್ತಾಳೆ. ಎಲ್ಲರಿಗೆ ಹೊಟ್ಟೆ ತುಂಬುವಷ್ಟು ಆಹಾರ ಪದಾರ್ಥವನ್ನು ಕೊಟ್ಟು ಮತ್ತೆ ಜಗತ್ತಿನಲ್ಲಿ ನೀರು, ಹಣ್ಣು, ತರಕಾರಿ ಎಲ್ಲವೂ ಸಮೃದ್ಧಿಯಾಗುವಂತೆ ಆಕೆ ಜಗತ್ತನ್ನು ಹರಿಸ್ತಾಳಂತೆ. ಅದಕ್ಕಾಗಿ ಇವತ್ತಿಗೂ ಆಕೆಗೆ ಶಾಕಂಭರಿ ಅಂತ ಹೇಳಿ ಕರಿತೇವೆ. ಅಂದರೆ ತನ್ನ ದೇಹದಿಂದ ಶಾಖ ಉತ್ಪನ್ನ ಮಾಡಿಕೊಟ್ಟಿದ್ದಕ್ಕೆ ಶಾಕಂಬರಿ ಅಂಥೇಳಿ ಬನಶಂಕರಿಯನ್ನು ಕರಿತೇವೆ. ಈ ದಿನ ಅಂದರೆ ಈ ಏನು 9 ದಿನಗಳವಲ್ಲ, 9 ದಿನದಲ್ಲಕ್ಕೆಗೆ ನಾನಾ ಥರದ ಕಾಯಿ ಪಲ್ಯಗಳು, ಹಣ್ಣುಗಳಿಂದ ಆಕೆ ಅಲಂಕಾರವನ್ನು ಮಾಡ್ತಾರೆ. ಯಾವಾಗ ಜಗತ್ತಿಗೆ ನೀರನ್ನು ಕೊಟ್ಲೋ, ಜಗತ್ತಿಯು ಬರಗಾಲದಿಂದ ಪೀಡಿತನಾಗಿ ಜಗತ್ತು ಮುಳುಗಿ ಹೋಗುವಂಥ ಸಂದರ್ಭದಲ್ಲಿ ಬನಶಂಕರಿಯನ್ನು ಆರಾಧನೆ ಮಾಡಿ ಮತ್ತೇ ಭೂಮಿ ಮೇಲೆ ಆಹಾರ, ನೀರು ಸಮೃದ್ಧಿಯಾಗಿರುವಂತೆ ನೋಡ್ಕೊಂಡ್ಲಂತೆ. ಸಾಕ್ಷಾತ್ ಅನ್ನಪೂರ್ಣೆ ಸ್ವರೂಪಳಾದ ಬನಶಂಕರಿಯನ್ನು ಆ ನಿಮಿತ್ತವಾಗಿ 9 ದಿವಸ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಾರೆ. ಅದಷ್ಟೇ ಅಲ್ಲ, ಈ ಎಲ್ಲ 9 ದಿವಸ ನವರಾತ್ರಿಯಲ್ಲಿ ಎಲ್ಲ ಋಷಿಮುನಿಗಳು, ದೇವಾನ್ ದೇವತೆಗಳು ಕೂಡ ಆಕೆಗೆ ದರ್ಶನವನ್ನು ಪಡಿತಾರಂತೆ ಬಂದು. ಅದಕ್ಕಾಗಿ ಈ 9 ದಿವಸ ಏನು ಅಷ್ಟಮಿಯಿಂದ ಹಿಡಿದು ಹುಣ್ಣಿಮೆವರೆಗೂ ಆಕೆ ನವರಾತ್ರಿ ಉತ್ಸವ ಪ್ರಾರಂಭ. ಈ ಉತ್ಸವದಲ್ಲಿ ಯಾರೇ ಆಕೆಯನ್ನು ಆರಾಧನೆ ಮಾಡ್ತಾರೋ ಅವರೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಕುಲದೇವರಿದ್ದವರು ಆರಾಧನೆ ಮಾಡಿಯೇ ಮಾಡ್ತಾರೆ. ಯಾಕಂದರೆ ಈಗ ನಾಳೆ ನಮ್ಮನೆಯಿಂದಲೂ ಶುರು ಆಗ್ತದೆ ನವರಾತ್ರಿ. ಈಗಾಗಲೇ ನವರಾತ್ರಿಯ ತಯಾರಿಗಳು ನಮ್ಮ ಮನೆಯಲ್ಲಿ ನಡೆದದ. ಈ ನವರಾತ್ರಿ ಯಾರ ಕುಲದೇವರೇ ಇರ್ತಾಳೋ ಬನಶಂಕರಿ ಅವ್ರ ಮನೆಯಲ್ಲಿ ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಆದರೆ ಕುಲದೇವರು ಇಲ್ಲದವರು ಸಹ ಬನಶಂಕರಿ ಆಕೆ ಜಗನ್ಮಾತೆ, ಆಕೆಯನ್ನು ಯಾರು ಬೇಕಾದರೂ ನಮ್ಮೆಲ್ಲ ಸಂಕಷ್ಟಗಳು ಕಳೀಲಿ ಅಂಥೇಳಿ ಆರಾಧನೆಯನ್ನು ಮಾಡೋದ್ರಿಂದ ಅವರಿಗೆ ಬಂದಂಥ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾಳೆ. ಜಗತ್ತಿಗೆ ಜೀವನ ಆಧಾರವಾಗಿರುವಂಥ ನೀರು, ಆಹಾರವನ್ನು ಕೊಟ್ಟು ಸಲಹುತ್ತಿರುವಂಥ ತಾಯಿ ಯಾರೇ ನನಗೆ ಕಷ್ಟ ಇದೆ ಅಂತ ಬಂದು ಬೇಡಿಕೊಂಡ್ರೂ ಆ ಎಲ್ಲರ ಸಂಕಷ್ಟಗಳನ್ನು ದೂರ ಮಾಡ್ತಾಳಂತೆ. ಅದಕ್ಕಾಗಿ ಈ 9 ದಿವಸದಲ್ಲಿ ನೀವು ಯಾವ ರೀತಿ ನೀವು ಬೇಕಂದರೆ ಸರಳವಾಗಿ ಮನೆಯಲ್ಲಿ ನವರಾತ್ರಿ ಉತ್ಸವವನ್ನು ಹೇಳ್ಕೊಡ್ತೀನಿ, ಮಾಡ್ಬೋದು. ಅಕಸ್ಮಾತ್ ನಿಮಗೆ ಮನೆಯಲ್ಲಿ ಮಾಡಲಿಕ್ಕಾಗದೇ ಇದ್ದರೆ ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ಆಕೆ ದರ್ಶನ ಮಾಡಿಕೊಂಡು ಆಕೆ ಕಣ್ಣಿಗೆ ಬಿದ್ದರೂ ಸಾಕು, ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಯಾರ ಮನೆಯಲ್ಲಿ ಬನಶಂಕರಿ ನವರಾತ್ರಿ ಇರ್ತದ ಅವರು ಬನಶಂಕರಿ ನವರಾತ್ರಿಯನ್ನು ದೀಪ ಅಂತಂದರೆ ಅಖಂಡ ದೀಪವನ್ನು ಇಡ್ತೇವೆ. ಈಗ ಸಾಮಾನ್ಯವಾಗಿ ಏನಾಗ್ತದ ಅಂತಂದ್ರೆ ಒಬ್ಬರ ಕುಲದಿಂದ ಇನ್ನೊಬ್ಬರ ಕುಲಕ್ಕೆ ಈ ಕೆಲವೊಂದು ನಿಯಮಗಳು ಬದಲಿ ಆಗ್ತದೆ. ಈಗ ನವರಾತ್ರಿ ಹಾಕಿದ ಮೇಲೆ 9 ದಿವಸ ತೆಂಗಿನಕಾಯಿ ಒಡಿಬಾರ್ದು. ಯಾರು ನವರಾತ್ರಿ ಸಂಕಲ್ಪ ಮಾಡಿ ಹಾಕಿರ್ತಾರೋ ಅವರು ಗ್ರಾಮದ ಸೀಮೆಯನ್ನು ದಾಟಬಾರದು ಅಂತ ಹೇಳ್ತಾರೆ. ಅಂದ್ರೆ ಯಾರು ಸಂಕಲ್ಪ ಮಾಡಿ ದೀಪವನ್ನು ಹಾಕಿದ ಮೇಲೆ ಅವರು 9 ದಿವಸವರೆಗೂ ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು, ಸಾಮಾನ್ಯವಾಗಿ ಊರಿನ ಒಂದು ಸೀಮೆಯನ್ನು ದಾಟಬಾರ್ದು ಅಂತ ಹೇಳ್ತದೆ ಶಾಸ್ತ್ರ. ಇನ್ನು ಬ್ರಹ್ಮಚಾರ್ಯವನ್ನು ಭಾಳ ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗ್ತದೆ. ಮನೆಯಲ್ಲಿ ಮುತ್ತೈದೆ ಹೆಣ್ಣು ಮಕ್ಕಳು ಆ ಸಮಯದಲ್ಲಿ ಬಳೆಗಳನ್ನು ತೆಗೆದು ಬೇರೆ ಬಳೆಗಳನ್ನು ಇಟ್ಕೊಳ್ಳೋದು, ಮಂಗಳಸೂತ್ರವನ್ನು ಪೊಣ್ಸೋದಾಗಲಿ 9 ದಿವಸದೊಳಗೆ ಮಾಡಬಾರ್ದು. ಅಷ್ಟೇ ಅಲ್ಲ, ಯಾರ ಮನೆಯಲ್ಲಿ ಶಕ್ತಿ ದೇವತೆ ಆರಾಧನೆ ನಡೀತಾ ಇರ್ತದೋ, ಈ ನವರಾತ್ರಿಯಂತಹ ಶಕ್ತಿ ದೇವತೆ ಕುಲದೇವರಾಗಿದ್ದಾಗ ನಡೀತಿರ್ತದೋ ಅಂಥವರ ಮನೆಯಲ್ಲಿ ಬೇರೆ ದೇವರ ಆರಾಧನೆಗಳು ಈ ನವರಾತ್ರಿಯಲ್ಲಿ ಮಾಡಬಾರ್ದು. ಅಷ್ಟೇ ಅಲ್ಲ, ಒಬ್ಬ ಬ್ರಾಹ್ಮಣನಾಗಿದ್ದರೂ ಸಹ ಈ ಸಮಯದಲ್ಲಿ ಬೇರೆಯವರ ಮನೆಗೆ ಶ್ರಾದ್ದ ಪಕ್ಷವನ್ನು ಮಾಡಿಸ್ಲಿಕ್ಕೆ ಹೋಗಬಾರ್ದು. ಯಾಕಂದರೆ ಬೇರೆ ಈ ಮನೆಯಲ್ಲಿ ನವರಾತ್ರಿ ಆಚರಣೆ ಇದ್ದಾಗ ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಲೇಬೇಕಾಗ್ತದೆ. 9 ದಿವಸ ನಾವೇನು ಕಾಯಿ ಸಂಕಲ್ಪ ಮಾಡಿ ಇಡ್ತೀವಿ, ಆ 9 ದಿವಸ ನವರಾತ್ರಿ ಮುಗಿಯೋವರೆಗೂ ಆ ಮನೆಯಲ್ಲಿ ಕಾಯಿಗಳನ್ನು ಒಡಿಬಾರ್ದು. ಇದೇ ರೀತಿಯಾಗಿ ಮಂತನದಿಂದ ಮಂತನಕ್ಕೆ ಬೇರೆ ಬೇರೆ ಪದ್ಧತಿಗಳು ಇರ್ತವೆ. ಅಷ್ಟೇ ಅಲ್ಲ, ಇನ್ನೂ ಕೆಲವು ಪದ್ಧತಿಗಳು ಬನಶಂಕರಿ ಏನು ಕುಲದೇವರಿದ್ದಾರಲ್ಲ ಅವ್ರ ಮನೆಯಲ್ಲಿ ಬೇರೆ ಬೇರೆ ಥರದ, ಈಗ ನಮ್ಮ ಕುಲದೇವರ ಮನೆಯಲ್ಲಿ ಈಗ ನಾ ಎಲ್ಲ ಪದ್ಧತಿಗಳನ್ನು ಹೇಳಿದ್ದೆಲ್ಲ, ಎಷ್ಟೋ ಪದ್ಧತಿ, ಇನ್ನೂ ಬೇಕಾದಷ್ಟು ಪದ್ಧತಿಗಳು ಅವ. ಯಾರು ಈ ಕುಲದೇವರ ಬನಶಂಕರಿ ಇದ್ದಾರೋ ಅವರು ಎಲ್ಲ ಸರಿಯಾಗಿ ಪದ್ಧತಿಗಳನ್ನು ಆಚರಣೆ ಮಾಡಿ ಈ ನವರಾತ್ರಿಯನ್ನು ಹಾಕ್ರಿ. ಯಾವುದರಲ್ಲಿಯೂ ಅಂದರೆ ಈ ಲೋಪ ದೋಷಗಳು ಆದಾಗ ಆ ನವರಾತ್ರಿ ಮಾಡಿದ ಫಲಗಳೇನಿರ್ತಾವಲ್ಲ, ಯಾವಾಗಲೂ ಶಕ್ತಿ ದೇವತೆ ಆರಾಧನೆಯನ್ನು ಮಾಡಬೇಕಾದ್ರೆ ನಾವು ಸರಿಯಾದ ಕ್ರಮದಿಂದ ಆರಾಧನೆ ಮಾಡಿದಾಗ ಆ ಸಾಕ್ಷಾತ್ ಜಗನ್ಮಾತೆಯಾದಂಥ ಬನಶಂಕರಿ ಅಥವಾ ಯಾವುದೇ ದೇವರಾಗಿರಲಿ ಅವರು ಪೂರ್ಣ ಫಲವನ್ನು ಕೊಟ್ಟು ನಾವು ಬೇಡದಕ್ಕಿಂತ 10ರಷ್ಟು ಹೆಚ್ಚಿನ ಫಲವನ್ನು ಕೊಡ್ತಾರೆ. ಅದೇ ಶಕ್ತಿ ದೇವತೆಯ ಆರಾಧನೆಯಲ್ಲಿ ಒಂದು ಸ್ವಲ್ಪವೂ ಕೂಡ ನಾವು ದೋಷವನ್ನು ಮಾಡಿದಾಗ ಆ ಏನಿರ್ತವಲ್ಲ ನಾವು ಮಾಡಿದಂಥ ಎಷ್ಟೋ ಪೂಜೆ ಫಲಗಳು ಕೂಡ ವಿರುದ್ಧ ಫಲವನ್ನು ಕೂಡ ನಮಗೆ ಕೊಡ್ತದೆ. ಅದಕ್ಕಾಗಿ ಆದಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ದೇವರ ಆರಾಧನೆಯನ್ನು ಮಾಡಬೇಕು. ರಾಹುಗ್ರಹದ ಅಧಿದೈವ ಅಂತ ಹೇಳ್ತೇವೆ. ಈ ಜಾತಕದಲ್ಲಿ ಎಷ್ಟೋ ಜನರಿಗೆ ರಾಹು ದೋಷ ಇರ್ತದೆ, ಸರ್ಪದೋಷಗಳಿರ್ತವೆ, ನಾನಾ ಥರದ ದೋಷದಿಂದ ಬಳಲ್ತಾ ಇದ್ದರೆ ಬನಶಂಕರಿ ಈ 9 ದಿವಸದಲ್ಲಿ ಆರಾಧನೆಯನ್ನು ಹೇಳ್ಕೊಡ್ತೀನಿ. ಸರಳವಾಗಿ ಮನೆಯಲ್ಲೇ ನೀವು ಯಾವ ರೀತಿ ಆರಾಧನೆಯನ್ನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಯಾರು ಬೇಕಾದರೂ ಬನಶಂಕರಿ ಆರಾಧನೆಯನ್ನು ಮಾಡಿ ಎಷ್ಟೋ ದೋಷಗಳಿಂದ ಮುಕ್ತರಾಗ್ತೀರಿ. ಅದಕ್ಕಾಗಿ ಈ ಜಗನ್ಮಾತೆ ಯಾರು ಬೇಡಿ ಬಯಸಿ ಬಂದಿರ್ತಾರೋ ಅಂಥವರಿಗೆ ಒಳ್ಳೆಯ ವರವನ್ನು ಕೊಟ್ಟು ರಕ್ಷಣೆ ಮಾಡ್ತಾಳೆ. ಅದಕ್ಕಾಗಿ ವಿಶೇಷವಾಗಿ ಬನಶಂಕರಿಗೆ ಈ 9 ದಿವಸದಲ್ಲಿ ವಿಶೇಷ ಆರಾಧನೆ ಇರ್ತದೆ. ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸಂಕಲ್ಪಪೂರ್ವಕವಾಗಿ ಯಾರು ನಿಮ್ಮ ಮನೆಯಲ್ಲಿ ಅಖಂಡ ದೀಪವನ್ನು ಇಡ್ತೇವೆ ಅಂತ ಹೇಳ್ತೀರಿ, ಅವ್ರಿಗೆ ಈ ದೀಪವನ್ನು ಇಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಂತ. ಈ 9 ದಿವಸ ಬನಶಂಕರಿ ಆರಾಧನೆಯನ್ನು ಮಾಡಿ ನಿಮ್ಮೆಲ್ಲ ಸಂಕಷ್ಟಗಳು ದೂರ ಆಗ್ತದೆ. ಇನ್ನು ನವರಾತ್ರಿ ಶುರು ಆಗ್ತಾ ಇರೋದು 7ನೇ ತಾರೀಕು ಮಂಗಳವಾರ, ರೇವತಿ ನಕ್ಷತ್ರ ಶಿವಯೋಗದಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದಕ್ಕಾಗಿ ಆ ದಿನ ನಿಮಗೆ ಅಂದರೆ ಒಂದೇ ದಿವಸ ನಮಗೆ ಆರಾಧನೆಗೆ ಇರೋದು. ಪ್ರತಿನಿತ್ಯವಾಗಿ ಯಾವ ತರಹ ಆಕೆ ಪೂಜೆಯನ್ನು ಮಾಡಬೇಕು, ಸಂಕಲ್ಪಪೂರ್ವಕವಾಗಿ ದೀಪವನ್ನು, ಅಖಂಡ ದೀಪವನ್ನು ಸ್ಥಾಪನೆ ಹೆಂಗೆ ಮಾಡಬೇಕು, ಇನ್ನೂ ಕೆಲವು ಆರಾಧನೆ ಅಥವಾ ಸರಳವಾಗಿ ಆರಾಧನೆ ಎಲ್ಲವನ್ನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.